ಕುಂದಗೋಳ ತಾಲೂಕಿನ ಸಂಸಿ ಅತ್ತಿಗೆರೆ ರೈಲ್ವೆ ಅಂಡರ್ ಪಾಸ್ ಕಳಪೆ ಕಾಮಗಾರಿಯನ್ನ ಖಂಡಿಸಿ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಕಳಪೆ ಕಾಮಗಾರಿಯನ್ನ ಪ್ರಶ್ನಿಸಿದ ಸಂಸಿ ಗ್ರಾಮದ ಕಾಂಗ್ರೆಸ್ ಎಸ್ಟಿ ಮೋರ್ಚಾ ಅಧ್ಯಕ್ಷ ಈರಪ್ಪ ರಟ್ಟಿ ಅವರಿಗೆ ಕಾಮಗಾರಿ ಪ್ರಾರಂಭಿಸಿದ ಗುತ್ತಿಗೆದಾರನಿಂದ ಧಮಕಿ ಹಾಕಿದ ಘಟನೆ ಇಂದು ಸಂಭವಿಸಿದೆ. ಸುದ್ದಿ ತಿಳಿದ ಸಂಸಿ ಗ್ರಾಮ ಪಂಚಾಯಿತಿ ಸದಸ್ಯರು, ರೈತರು ಸೇರಿ ಸಂಸಿ ಅತ್ತಿಗೆರೆ ರೈಲ್ವೆ ಸೇತುವೆಯ ಅಂಡರ್ ಪಾಸ್ ಕಾಮಗಾರಿಯನ್ನ ಸಂಪೂರ್ಣ ಪರಿಶೀಲಿಸಿ ಕಳಪೆ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರನಿಗೆ ರೈಲ್ವೆ ಮೇಲಾಧಿಕಾರಿಗಳು ಸಿಸಿ ಕಾಮಗಾರಿ ಸ್ಥಳಕ್ಕೆ ಆಗಮಿಸಿ ಕಳಪೆ ಕಾಮಗಾರಿಯಾಗುತ್ತಿದ್ದರೆ ಕೂಡಲೇ ಗುತ್ತಿಗೆದಾರನ ಮೇಲೆ ಸೂಕ್ತವಾದ ಕ್ರಮ ತೆಗೆದುಕೊಳ್ಳಬೇಕು ಎಂದು ಸಂಸಿ ಗ್ರಾಮಸ್ಥರು, ರೈತರು, ಯುವ ಸಂಘಟನೆಗಳು ಆಗ್ರಹವಾಗಿದೆ.
ಕಾಟಾಚಾರದ ಕಾಮಗಾರಿ ಆಗೈತೆ ಅಂತ ಹೇಳ್ತಾರೆ.
ಹ್ಞೂ ಕಾಟಾಚಾರ ಕಾಮಗಿರಿನೇ ಇದು. ಮತ್ತೆ ಇದೇನ ಕರೆಕ್ಟಾಗಿ ಕಾಮಗಿರಿ ಆಗೈತೆ ಇದು?
ಏನಿಲ್ಲ ಸರ್, ಅದ್ರಾಗ ಏನು
ಕಾಟಾಚಾರ ಹೊಡೆದೇವಿಲ್ರಿ, ಒಂದು ತೋರ್ಸ್ಕೊಳಕ
ಕಳಪೆ ಕಾಮಗಾರಿ ಮತ್ತು ಕಾಟಾಚಾರದ ಕಾಮಗಾರಿ ಅಂತ ಹೇಳ್ತಾರೆ.
ಇದ್ರೊಳಗೆ ಏನು ಉಳ್ದೈತೆ ಹೇಳಿ ನೀವು ಹೇಳಿ ಸರ್.
ಒಂದ್ ಮ್ಯಾಲೆ ಎಮ್ಮೆ ಹೊಡಿತಿರ್ತಾರಲ್ಲ, ಹಂಗ ಒಂದ್ ಇಷ್ಟು ನೀರು ಹೊಡೆದಾರ ಅವರು.
ಹೊಡೆದಿದ್ದೆ ಸರ್, ಗಾಡಿ ಅಡ್ಡಾಡ್ತಾವ, ಬಿಸಿಲು ಐತಿ ಆರೇ ಸರ್. ಅಲ್ಲಿ ಮಗ್ಲ್ ಅಲ್ಲೆಲ್ಲ ರೋಡ್ದಾಗ ಹೋಗೈತೆ ನೋಡಿ ಸರ್
ಥಿಕ್ನೆಸ್ ಅಲ್ಲ
ಇದು
ನೀರು.
ಅಲ್ಲ ಸರ, ಥಿಕ್ನೆಸ್ ಇದೆಯಾ ಇದು ಸ್ಥಿತಿ?
ಓಕೆ ಸೌ ಇಂಜಿನಿಯರ್ ಸಾಹೇಬ್ರ, ಇದನ್ನ ನೀವು ನೀರು ಅರೇತಿ ಹೊಡೆದೇವಿ ಐತಿಲ್ಲ, ಅಲ್ಲಿಗೆ ಹಾಕಿರಲ್ಲ, ಅದಕ್ಕೆ ನೀರು ಹೊಡೆದಿರ ನೀವು?
ಅಲ್ಲ, ಹೊಡೆದಿದೆ ಸರ್, ನಾವು
ಈಗ ಒಂದ್ ನಾಲ್ಕು ಮಂದಿ ಊರಾನ ಹಿರಿಯರ್ ಕರಿತೀವಿ ನಾವು.
ಈ ಸೈಡ್ ಇಲ್ಲ ಸರ್, ಈ ಸೈಡ್ ಕಟ್ಟಿದ ಈಗ ಹಾಕಿ ಎರಡು ದಿವಸ ಆತು.
ಅಲ್ಲ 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 ಕರಿತೀವಿ, ನೀವು ಹೊಡೆದಾವಿ ಅಂತೇಳಿ ನಿಮ್ಮ ಮನಸ್ಸಿಗೆ ಅನ್ಸಿದ್ರೆ ನಾವು ಬಿಟ್ಟು ಬಿಡ್ತೀವಿ.
ಅಲ್ಲಲ್ಲ, ಈ ಸೈಡ್ ಅದ ಹೊಡ್ಯಾಕ ಹೊಡೆದಾರಪ್ಪ, ಏ ಬಂದಿಲ್ಲ.
ಅಲ್ರಿ.
ಟೈಮ್ ಇಟ್ರಿ ಮೂರು ಗಂಟೆ ಆತ, ಇನ್ನೂ ಒಂದ್ಸಲ ನೀರು.
ಕುಂದಗೋಳ ತಾಲೂಕಿನ ಸಂಸಿ ಅತ್ತಿಗೆರೆ ರೈಲ್ವೆ ಅಂಡರ್ ಪಾಸ್ ಕಳಪೆ ಕಾಮಗಾರಿಯನ್ನ ಖಂಡಿಸಿ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಕಳಪೆ ಕಾಮಗಾರಿಯನ್ನ ಪ್ರಶ್ನಿಸಿದ ಸಂಸಿ ಗ್ರಾಮದ ಕಾಂಗ್ರೆಸ್ ಎಸ್ಟಿ ಮೋರ್ಚಾ ಅಧ್ಯಕ್ಷ ಈರಪ್ಪ ರಟ್ಟಿ ಅವರಿಗೆ ಕಾಮಗಾರಿ ಪ್ರಾರಂಭಿಸಿದ ಗುತ್ತಿಗೆದಾರನಿಂದ ಧಮಕಿ ಹಾಕಿದ ಘಟನೆ ಇಂದು ಸಂಭವಿಸಿದೆ. ಸುದ್ದಿ ತಿಳಿದ ಸಂಸಿ ಗ್ರಾಮ ಪಂಚಾಯಿತಿ ಸದಸ್ಯರು, ರೈತರು ಸೇರಿ ಸಂಸಿ ಅತ್ತಿಗೆರೆ ರೈಲ್ವೆ ಸೇತುವೆಯ ಅಂಡರ್ ಪಾಸ್ ಕಾಮಗಾರಿಯನ್ನ ಸಂಪೂರ್ಣ ಪರಿಶೀಲಿಸಿ ಕಳಪೆ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರನಿಗೆ ರೈಲ್ವೆ ಮೇಲಾಧಿಕಾರಿಗಳು ಸಿಸಿ ಕಾಮಗಾರಿ ಸ್ಥಳಕ್ಕೆ ಆಗಮಿಸಿ ಕಳಪೆ ಕಾಮಗಾರಿಯಾಗುತ್ತಿದ್ದರೆ ಕೂಡಲೇ ಗುತ್ತಿಗೆದಾರನ ಮೇಲೆ ಸೂಕ್ತವಾದ ಕ್ರಮ ತೆಗೆದುಕೊಳ್ಳಬೇಕು ಎಂದು ಸಂಸಿ ಗ್ರಾಮಸ್ಥರು, ರೈತರು, ಯುವ ಸಂಘಟನೆಗಳು ಆಗ್ರಹವಾಗಿದೆ.
ಸಂಸಿ ಗ್ರಾಮದೊಳಗೆ ಇದೊಂದು ಈ ದಾರಿ ಏನೈತಲ್ಲ, ಈ ದಾರಿ ರೈತರು ಹೆಚ್ಚಾಗಿ ಉಪಯೋಗ ಮಾಡುವಂಥದ್ದು ಒಂದು ದಾರಿ ಇದು. ಯಾಕಂದ್ರೆ ಇದು ಇಲ್ಲಿ ಹೋಗೋದು ಅತ್ತಿಗೇರಿ ದಾರಿ ಒಳಗೆ ಸಾಕಷ್ಟು ಈ ಬ್ರಿಡ್ಜ್ ದಾಟಿ ಕೂಡ್ಲೇನ ಸಾಕಷ್ಟು ಹೊಲಗಳದವು. ಇದಕ್ಕೆ ರೈತರ ಹೆಚ್ಚಾನ್ ಹೆಚ್ಚಾಗಿ ಈ ರೋಡ್ ಒಳಗೆ ಓಡಾಡ್ತಕ್ಕಂಥ ಜಾಗ ಇದು. ಈ ರೋಡ್ ಒಳಗೆ ಮಳಿ ಗಿಳಿ ಬಂತಂದ್ರೆ ಈ ರೋಡ್ ಒಳಗೆ ಭಾಳ ಒಂದು ನೀರು ನಿಂತ್ಕೊಂಡು ಗ್ರಾಮಸ್ಥರಿಗೆ ಆತು ಅಥವಾ ದನ ಕರುಗಳಿಗೆ ಆತು ರೈತರಿಗೆ ಆತು ಭಾಳ ತೊಂದರೆ ಉಂಟಾಗ್ತೈತಿ.
ರೈತರಿಗೆ
ಆ ತೊಂದರೆ ಉಂಟಾಗಬಾರ್ದು, ನೀರಿಲ್ಲಿದ್ದ ಸರಳಾಗಿ ಹೋಗ್ಬೇಕ ಅಂಥೇಳಿ ಸರ್ಕಾರ ಇದಕ್ಕೆ ಅನುದಾನ ಹಾಕಿ ರೋಡ್ ಮಾಡಕ್ಕೆ ಹೇಳಿದಾರ. ಆದ್ರೆ ಇಲ್ಲಿ ಇವ್ರೇನು ಕಾಂಟ್ರಾಕ್ಟರ್ಗಳು ಏನದಾರಲ್ಲ, ಇದನ್ನ ರೋಡ್ ಹಾಕ್ಯಾರ ಇವ್ರು.
ನೀರೊಳಗೆ.
ನಿಮ್ಗೆ ತೋರಿಸ್ತೀವಿ, ಒಂದು ಎರಡು ನಿಮಿಷ ನೋಡ್ಬೋದು ನೀವು ಬೇಕಾರೆ. ನೋಡ್ರಿ, ಈ ರೋಡ್ನ ಹಾಕ್ಯಾರ ಇವರು. ಹಾಕಿ ಎಂಟು ಒಂಬತ್ತು ದಿನ ಆತು. ಇದಕ್ಕೆ ಸರಿಯಾದಂಥ ಕ್ಯೂರಿಂಗ್ ಮಾಡ್ತಾ ಇಲ್ಲ ಇವರು, ಮಾಡೋಂಗಿಲ್ಲ. ಹೊಳ್ಳಿ ನಾವು ಕೇಳಿದ್ರ ನಮ್ದ ಫೋಟೋ ತಕ್ಕೊಂಡು ನಮ್ದ ವಿಡಿಯೋ ಮಾಡಿ ಅವ್ರಿಗೆ ಹಾಕಿ ಬೇರೆದವ್ರಿಗೆ ಹಾಕಿ ಒಂದು ಧಮಕಿ ಕೊಡುವಂಥ ವ್ಯವಸ್ಥೆನೂ ಇಲ್ಲಿ ಇರ್ತಕ್ಕಂಥ ಕಾಂಟ್ರಾಕ್ಟರ್ ಮಾಡಾಕ್ ಕುಂತಾರ.
ಆ ಇದನ್ನ ನೀವು ಯಾಕೆ ಕ್ಯೂರಿಂಗ್ ಮಾಡಿಲ್ಪ ಅಂತ ಕೇಳಿದ್ರೆ, ದಿನಕ್ಕೆ ನಾಲ್ಕು ಬಾರಿ ನಾವು ಕ್ಯೂರಿಂಗ್ ಮಾಡ್ತೀವಿ, ನೀವು ನೋಡ್ತೀರನ ಅಂತೇಳಿ ನಮ್ಗ ಕ್ವಶನ್ ಮಾಡ್ತಾರ ಅವ್ರು.
ಸರ್, ಒಟ್ಟಾರೆಯಾಗಿ ಕಾಮಗಾರಿ ಹೇಗೆ ಆಗ್ತಾ ಇದೆ ಮತ್ತು ಕಳಪೆ ಮಟ್ಟದ ಆಗ್ತಾ ಇದೆ ಅನ್ನುವಂಥ ತಮ್ಮ ಅಭಿಪ್ರಾಯನ?
ನಾಲ್ಕು ಬಾರಿ ಕಳಪೆ ಮಟ್ಟದೊಳಗೂ ಆಗೈತಿ, ಹೊಳ್ಳಿದ್ರ ಒಳಗೆ ಥಿಕ್ನೆಸ್ ಒಳಗೂ ಇಲ್ಲ. ಈಗ ನೋಡ್ರಿ, ನಾವ್ ಹೇಳಿಂದ ಅದಕ್ಕ ನೀರ್ ಹೊಡ್ಯಾಕ ಚಲೋ ಮಾಡ್ಯಾರ ಇದನ್ನ. ನಾವು ಏಳು ಮಟನೂ ಸತಿಗೆ ಇದಕ್ಕ ಒಂದ್ ಹನಿ ನೀರ್ ಹೊಡೆದಿಲ್ಲ ಅವ್ರು ಬೆಳಗ್ಗಿದ್ದ. ಈಗ ಸಮಯ ಮೂರ್ ಗಂಟೆ ಆಗೈತಿ, ಇಲ್ಲಿ ಮಟ ಆದ್ರೂ ಒಂದ್ಸಲ ನೀರ್ ಹೊಡೆದಿಲ್ಲ. ನಾವ್ ಹೇಳಿಂದ ಈ ಟ್ರ್ಯಾಕ್ಟರ್ ತರಿಸಿ ಅವ್ರಿಗೆ ನೀರ್ ಹೊಡ್ಯಾಕ ಹಚ್ಚಾರ ಅವ್ರು ಕಾಂಟ್ರಾಕ್ಟರ್ಗಳು.
ಸರ್, ಈಗ ಇಲ್ಲಿರುವಂಥ ಏನು ಸೂಪರ್ವೈಸರ್ ಅದಾರಲ್ಲ, ತಮ್ಮೇನಾದರೂ ಧಮಕಿ ಮಾಡುವಂಥದ್ದಾಗಲಿ, ಒಂದು ದಾದಾಗಿರಿ ಮಾಡುವಂಥದ್ದಾಗಲಿ ಏನಾರು ಮಾಡಿದ್ರಾ?
ಹಾ, ಮಾಡಿದ್ರು ಮಾಡಿದ್ರು ಆ ಕೆಲ್ಸನ ಅವ್ರು. ತಮ್ಮ ಹೆಸರು ಏನಂದ್ರಿ ಸಾಹೇಬ್ರ? ಅಲ್ಲ, ಇನ್ನೊಮ್ಮೆ ಹೇಳ್ರಲ್ಲ. ಹಾ, ಇಲ್ಲಿ ಇರ್ತಕ್ಕಂಥವ್ರು ಅವ್ರ ಮೇಲ್ ಉಸ್ತುವಾರಿಗಳದಾರ. ಅವರು ನಮ್ಮ ಕೇಳಾಕ್ ಬಂದ್ರ ನಮ್ಮ ಫೋಟೋ ತೆಗಿಯೋದು, ನಮ್ಮ ವಿಡಿಯೋ ಮಾಡೋದು, ಅವ್ರಿಗೆ ಬೇಕಾದವ್ರಿಗೆ ಹಾಕಿ ಇಂಥವ್ರು ಬಂದಾರ ಇಲ್ಲಿ, ಇಂಥ ಡಮ್ಕಿ ಕೊಡಾಕ್ ಕುಂತಾರ ಅಂತೇಳಿ ಇದು ಮಾಡಾಕ್ ಕುಂತಾರ ಇಲ್ಲಿ. ನಮಗ ಅಂತ ವ್ಯವಸ್ಥೆನೂ ಇಲ್ಲಿ ಕಾಂಟ್ರಾಕ್ಟರ್ ಮಾಡಾಕ್ ಕುಂತಿದ್ ಕರೆ.
ಸರ್, ಮುಂದಿನ ದಿನದಾಗೆ ಈ ಕಾಮಗಾರಿ ಕುರಿತು ತಮ್ಮ ಹೋರಾಟ ಏನಿದೆ ಸರ್?
ಹೋರಾಟ ಏನಿಲ್ಲ ನಮ್ದು. ಇದನ್ನ ಸರಿಯಾದಂತ ಕಾಮಗಾರಿ ಮಾಡಿದ್ರೆ ಸಾಕು ಅವ್ರು. ನಾವು ಬೇರೆ ಏನು ಕೇಳಂಗಿಲ್ಲ ಅವ್ರಿಗೆ. ಇದು ಏನು ಕಾಮಗಾರಿ ಮಾಡಾಕ್ ಕುಂತಾರಲ್ಲ, ಈ ಕಾಮಗಾರಿನ ಕರೆಕ್ಟಾಗಿ ಮಾಡ್ಬೇಕ. ಅದ ಕ್ಯೂರಿಂಗ್ ಸೆಟ್ ಆಗೋ ಮಟ್ಟ ಅಂದ್ರೆ ಕ್ಯೂರಿಂಗ್ ಮಾಡ್ರಿ. ಅದ್ರಲ್ಲಿದ್ದ ರೈತರಿಗೆ ಒಳ್ಳೇದಾಕೈತಿ, ಅನುಕೂಲ ಆಕೈತಿ. ಇಲ್ಲಿ ದಾರಿ ಒಳಗ ನೀವು ಮಾಡುವಂತ ಕೆಲಸ ಶಾಶ್ವತವಾಗಿ ಉಳ್ಕೊಂತವು. ಇಲ್ಲಿ ಮೊದಲು ಮಾಡಿ ಹೋಗ್ಯಾರ ಎಲ್ಲಾ ಕಾಂಟ್ರಾಕ್ಟರ್ ಬಂದ, ಗಾಡಿ ಸರಿಗೆ ಹೋಗಾಕ್ ಬರಂಗಿಲ್ಲ ಇಲ್ಲಿ. ಆ ನಮೂನಿ ಮಾಡಿಟ್ಟು ಹೋಗ್ಯಾರ, ಅಂತ ದಾರಿ ಮಾಡಿಟ್ಟು ಹೋಗ್ಯಾರ ಅವ್ರು. ನೀವು ಅದೇ ತರ ಮಾಡಿ ಹೋದ್ರೆ ಇಲ್ಲಿ ಅಡ್ಡಾಡ್ತಕ್ಕಂಥ ರೈತರಿಗೆ ಪಾಡ ಭಾಳ ಕಷ್ಟ ಆಕೈತಿ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಒಟ್ಟಾರೆಯಾಗಿ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಆಗಿದೆ ಅಂತ ತಮ್ಮ ಆರೋಪ?
ಹಾ, ಹೌದ್ರಿ, ಹೌದು, ಭಾಳ ಕಳಪೆ ಆಗಿದೆ.
ಮತ್ತು ಇಲ್ಲಿ
ಹೊಳ್ಳಿ ಇದು ಭಾಳ ದಿನ ನಿಲ್ಲುಂಗಿಲ್ಲ ಇದು. ಈಗ ಹಾಕ್ಯಾರ ಅವ್ರು, ಇದು ಕರೆಕ್ಟ್ ಸೆಟ್ ಆಗಿಲ್ಲ, ಏನಿಲ್ಲ. ಇದ್ರ ಮ್ಯಾಲ ಧೂಳ್ ಹಾರ್ತೈತಿ. ಈಗ ಎಂಟು ಒಂಬತ್ತು ದಿನ ಆತಂತ ಹಾಕಿ ಅವರು, ಧೂಳ್ ಹಾರ್ತೈತಿ. ಕ್ಯೂರಿಂಗ್ ಮಾಡ್ರಿ ಅಂತ ಕೇಳಿದ್ರ, ಏ ಮಾಡೇವಲ್ರಿ, ದಿನಕ್ಕೆ ನಾಲ್ಕು ಸಲ ನೀರ್ ಹೊಡಿತೀವಿ ಅಂತ ಕೇಳ್ತಾರ ಅವ್ರು. ನಾವಿಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರಿಗೆ ಕೇಳಿದ್ರ, ನಾವು ಒಂದ್ಸಲ ನೋಡೇ ನಾವು ಅವ್ರು ಹೊಡೆದಿದ್ದಂತೆ ಗ್ರಾಮಸ್ಥರು ಎಲ್ಲಾರು ಆರೋಪ ಮಾಡ್ತಾರ.
ತಮ್ಮ ಹೆಸರೇನ್ರಿ?
ವೀರಪ್ಪ ರಾಟೆ ಅಂತ ಹೇಳ್ರಿ, ಕುಂದಗೋಳ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು.